ಹಾಯ್ ಎಲ್ಲರಿಗೂ ನಮಸ್ಕಾರ. ಶುಭ ಗುರುವಾರ. ಗುರುವಾರ ರಾಯರ ಸೇವೆ ಮಾಡ್ತಾಯಿದ್ದೀನಿ. ಕೃಷ್ಣ ಪಕ್ಷ ಪೂಜೆ ಮಾಡ್ತಾಯಿದ್ದೀನಿ. ರಾಯರ ನೈವೇದ್ಯಕ್ಕೆ ಒಬ್ಬಟ್ಟು ಹೂರಣ ಮಾಡಿಕೊಂಡು ರಾಯರ ನೈವೇದ್ಯ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಹೂರಣ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕಿ ಬೆಲ್ಲ ಹಾಕಿ ಒಂದು ಚೂರು ಹೂರಣ ಮಾಡ್ಕೊಂಡು ರಾಯರ ನೈವೇದ್ಯಕ್ಕೆ ಇಕ್ಕಿದ್ದೀನಿ. ಓಂ ಕೃಷ್ಣಾಯ ನಮಃ. ಓಂ ಗುರುಭ್ಯೋ ನಮಃ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ವಿದ್ಮಹೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕು ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವನ ನಿನ್ನದೇ. ಶರಣ ಶರಣ ಶರಣು ಗುರು ರಾಘವೇಂದ್ರ ಶರಣು, ಶರಣ ಶರಣ ಶರಣು ಗುರು ರಾಘವೇಂದ್ರ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಫಸ್ಟ್ ರಾಯರಿಗೆ ತುಪ್ಪದ ದೀಪ ಆರತಿನೂ ಮಾಡಿದೆ, ಈಗ ಕರ್ಪೂರ ದೀ ಆರತಿನೂ ಮಾಡ್ತಾಯಿದ್ದೀನಿ. ತುಂಬ ನನ್ನ ಮಗಳ ಕೈಲಿ ಮುಡುಪು ಕಟ್ಟಿಸಿ ಆರನೇ ಗುರುವಾರದ ಪೂಜೆ ಇದು. ತುಂಬ ಚೆನ್ನಾಗಿ ನಡೆಯಿತು. ದೇವ್ರ ನಂಬೋಕ್ಕಿಂತ, ದೇವ್ರ ನಂಬಿ ಪೂಜೆ ಮಾಡೋಕ್ಕಿಂತ ಅದಕ್ಕಿಂತ ಫಲ ಯಾವುದೂ ಇಲ್ಲ. ಜನ ನಂಬಿ ಮೋಸ ಹೋಗೋಕ್ಕಿಂತ ದೇವ್ರ ನಂಬಿ ದೇವ್ರ ಜ್ಞಾನ ಮಾಡಿ ಅದು ತುಂಬ ಒಳ್ಳೆಯದು. ಜನ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ನಮ್ಮ ಹಿಂದೆ ನವರಂಗಿ ಆಟ ಆಡಿರ್ತಾರೆ. ಅಂಥವ್ರನ್ನ ದೂರ ಇಡಿ. ಅಂಥವ್ರನ್ನ ಹತ್ರ ಸೇರಿಸ್ಕೊಳಕ್ಕಿಂತ, ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಮ್ಮ ರಾಯರ ನೆನೆದು ನಮ್ಮ ರಾಯರ ಸೇವೆ ಮಾಡೋದರಲ್ಲಿ ಎಷ್ಟೋ ಪುಣ್ಯ ಐತೆ. ನಾನು ಇಷ್ಟೇ ಹೇಳೋದು, ಕೆಟ್ಟ ಸಹವಾಸ ಬೇಡ, ಕೆಟ್ಟ ಜನರ ಸಹವಾಸ ಬೇಡ. ರಾಯರ ಸ್ಮರಣೆ ಮಾಡಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲದಕ್ಕೂ ಒಂದೇ ಕಾರಣ ನಮ್ಮ ರಾಯರು. ಕಷ್ಟದಲ್ಲಿ ನಾವು ಕೈ ಹಿಡಿಯೋ ಜನ ಅಲ್ಲ, ದೇವ್ರ ಸೇವೆ ಮಾಡಿದಷ್ಟು ನಮಗೆ ಒಳ್ಳೆಯದು. ನನಗೆ ತುಂಬ ಅನುಭವ ಆಗೈತೆ. ಅದರಿಂದ ನಾನು ಕೆಟ್ಟ ಜನರ ಸಹವಾಸದಿಂದ ದೂರ ಇರಬೇಕು. ರಾಯರ ಸೇವೆ ಮಾಡಿ ಪುಣ್ಯ ಕಟ್ಕೋಬೇಕು ಅಷ್ಟೇ ಹೇಳೋದು. ಬೇಡವೇ ಬೇಡ ಕೆಟ್ಟ ಜನರ ಸಹವಾಸ. ಓಂ ಶ್ರೀ ಕೃಷ್ಣಭ್ಯೋ ನಮಃ. ಓಂ ಕೃಷ್ಣಾಯ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಟೈಮ್ ಇದ್ದರೆ ಜಪ ಮಾಡಿ, ಲೇಖನ ಬರೀ, ತುಂಬ ಒಳ್ಳೆಯದಾಗುತ್ತೆ.